ಸ್ನೇಹಿತರೆ, ಏನು ಗೊತ್ತಾ, ಒಬ್ಬರು ಮಹಿಳೆ ಆಟೋ ಓಡಿಸಿಕೊಂಡು ಸ್ವಲ್ಪ ಸ್ಪೀಡಲ್ಲಿ ಬರ್ತಾರೆ. ಅಷ್ಟೇ ಅಲ್ಲ, ಸಿಗ್ನಲ್ ಕೂಡ ಜಂಪ್ ಮಾಡ್ತಾರೆ. ನಂತರ ಪೊಲೀಸ್ ಅಧಿಕಾರಿಗಳು ಇವರನ್ನು ತಡೆದು, ಏನಕ್ಕೆ ಇಷ್ಟು ಸ್ಪೀಡಾಗಿ ಬರ್ತಾ ಇದ್ದೀರಾ, ಸಿಗ್ನಲ್ ಬೇರೆ ಜಂಪ್ ಮಾಡಿಸಿದ್ದೀರಾ, ಎಲ್ಲಿ ಹೋಗ್ತಾ ಇದ್ದೀರಾ, ತೆಗೀರಿ ನಿಮ್ಮ ಲೈಸೆನ್ಸ್ ತೋರಿಸಿ ಅಂತ ಲೈಸೆನ್ಸ್ ಕಾರ್ಡ್ ನೋಡ್ತಾರೆ. ಲೈಸೆನ್ಸ್ ಕಾರ್ಡ್ ನೋಡಿದ ಅಧಿಕಾರಿಗಳಿಗೆ ಸ್ವಲ್ಪ ಅನುಮಾನ ಬರುತ್ತೆ. ನಿಮ್ಮನ್ನು ಎಲ್ಲೋ ನೋಡಿದ ಹಾಗೆ ಇದೆ ಅಲ್ಲ, ನೀವು ಯಾರು, ನಿಮ್ಮ ಹೆಸರೇನು, ನೀವು ಎಲ್ಲಿಂದ ಬರ್ತಾ ಇದ್ದೀರಾ, ನಿಮ್ಮನ್ನು ನೋಡಿದ್ರೆ. ನಂತರ ಈ ಪೊಲೀಸ್ ಅಧಿಕಾರಿಗಳೇ ಈ ಮಹಿಳೆ ಹತ್ತಿರ ಸೆಲ್ಫಿ ತಗೊಂತಾರೆ. ಸ್ನೇಹಿತರೆ, ಈ ಘಟನೆ ಆದ ಬಳಿಕ ಈ ಸುದ್ದಿ ತುಂಬಾ ವೈರಲ್ ಆಗುತ್ತೆ. ಈ ಮಹಿಳೆಯ ಪತ್ನಿ ಕೂಡ ಇನ್ನೂ ಫೇಮಸ್ ಆಗ್ತಾರೆ. ಅಧಿಕಾರಿಗಳು ಶಾಕ್ ಆಗೋದಕ್ಕೆ ಕಾರಣ ಏನು, ಈಕೆಯ ಪತ್ನಿ ಯಾರು, ನೋಡೋಣ ಬನ್ನಿ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಒತ್ತಿ. ಬೆಲ್ ಬಟನ್ ಒತ್ತೋದ್ರಿಂದ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಬರುತ್ತೆ. ಸ್ನೇಹಿತರೆ, ಆಟೋ ಓಡಿಸಿಕೊಂಡು ಬಂದ ಮಹಿಳೆಯ ಪತಿ ಆಟೋ ಡ್ರೈವರ್, ಆದರೆ ಪತ್ನಿ ಆಟೋ ಡ್ರೈವರ್ ಅಲ್ಲ. ಆಟೋ ಓಡಿಸಿದ ಮಹಿಳೆಯ ಗಂಡನ ಹೆಸರು ಅಮರ್ ಸಿಂಗ್. ಇವರು ಆಟೋ ಡ್ರೈವರ್. ಮೂಲತಃ ರಾಜಸ್ಥಾನ ರಾಜ್ಯದ ಕೋಟಾ ನಗರದವರು. ಇವರು ಆಟೋ ಡ್ರೈವರ್. ಇದರಲ್ಲಿ ಏನಿದೆ ವಿಶೇಷತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಹೌದು, ಖಂಡಿತ ವಿಶೇಷತೆ ಇದೆ. ಇವರು ಆಟೋ ಡ್ರೈವರ್, ಆದರೆ ಅಮರ್ ಸಿಂಗ್ ತುಂಬಾ ಫೇಮಸ್. ರಾಜಸ್ಥಾನ್ ರಾಜ್ಯದಲ್ಲಿ ಪ್ರತಿಯೊಬ್ಬರಿಗೂ ಅಮರ್ ಸಿಂಗ್ ಬಗ್ಗೆ ಗೊತ್ತೇ ಇರುತ್ತೆ. ಆಟೋ ಡ್ರೈವರ್ ಅಮರ್ ಸಿಂಗ್ ಸಾಧಾರಣ ಮನುಷ್ಯ ಅಲ್ಲವೇ ಅಲ್ಲ. MLA, MP, CM ಇಷ್ಟೇ ಅಲ್ಲ, ಭಾರತ ದೇಶದ ಪ್ರಧಾನಮಂತ್ರಿಗಳಿಗೂ ಕೂಡ ಅಮರ್ ಸಿಂಗ್ ಅವರ ಬಗ್ಗೆ ಗೊತ್ತೇ ಇರುತ್ತೆ. ಅಮರ್ ಸಿಂಗ್ ಅವರ ಕಠಿಣ ಪರಿಶ್ರಮ ಮತ್ತು ಸಾಧನೆ ಇವರನ್ನು ಹೆಸರುವಾಸಿ ಮಾಡಿದೆ. ಭಾರತ ದೇಶದಲ್ಲಿ ಅಮರ್ ಸಿಂಗ್ ಅವರಿಗೆ ಮತ್ತೊಂದು ಹೆಸರಿನಿಂದ ಕರೀತಾರೆ. ಅಮರ್ ಸಿಂಗ್ ಅಂತ ಬಹುಶಃ ಯಾರೂ ಕೂಡ ಕರೆಯೋದೇ ಇಲ್ಲ. ಇವರನ್ನು ಕರೆಯೋದು ಮತ್ತೊಂದು ಹೆಸರು. ಆ ಹೆಸರು ಆಮ್ಲಾ ಕಿಂಗ್. ಎಸ್, ಹೌದು ಸ್ನೇಹಿತರೆ, ಭಾರತ ದೇಶದ ಏಕೈಕ ನೆಲ್ಲಿಕಾಯಿ ರಾಜ ಇವರು. ಸಾವಿರಾರು ಕೋಟಿ ರೂಪಾಯಿ ಒಡೆಯ. ಆದರೂ ಆಟೋ ಓಡಿಸೋದನ್ನ ಬಿಟ್ಟಿಲ್ಲ, ಯಾವತ್ತೂ ಕೂಡ ನಿಲ್ಲಿಸೋದಿಲ್ಲ ಅಂತ ಹೇಳ್ತಾರೆ. ಕೇವಲ ಭಾರತ ದೇಶವಲ್ಲ, ಇಡೀ ಪ್ರಪಂಚಕ್ಕೆ ಇವರು ನೆಲ್ಲಿಕಾಯಿ ರಾಜ ಅಂತ ಹೇಳಿದರೂ ತಪ್ಪಾಗಲ್ಲ. ಅಮರ್ ಸಿಂಗ್ ರಾಜಸ್ಥಾನ್ ರಾಜ್ಯದ ಭಾರತ್ಪುರ್ ನಗರದಲ್ಲಿ ಜನಿಸ್ತಾರೆ. ಹುಟ್ಟಿದ್ದು ಕಡು ಬಡತನದ ಕುಟುಂಬದಲ್ಲಿ. ಎಷ್ಟರ ಮಟ್ಟಿಗೆ ಬಡತನ ಅಂತಂದ್ರೆ ಕುಡಿಯೋದಕ್ಕೂ ನೀರು ಸಹ ಇಲ್ಲ. ದಿನದಲ್ಲಿ 3 ಹೊತ್ತು ಊಟ, ಸುಖಕರ ನಿದ್ದೆ, ಇವೆಲ್ಲ ಕನಸಿನ ಮಾತು. ವಾರದಲ್ಲಿ 3 ಹೊತ್ತು ಊಟ ಸಿಕ್ಕರೇನೆ ಹೆಚ್ಚಾಗಿತ್ತು ಅಂತ ಹೇಳ್ತಾರೆ. ತುಂಬಾ ಕಷ್ಟಪಟ್ಟು ಅಮರನ್ನು ತಾಯಿ ಶಾಲೆಗೆ ಸೇರಿಸ್ತಾರೆ. ಆದರೆ ದುಡ್ಡಿಲ್ಲ, 2ನೇ ತರಗತಿ ಕೂಡ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ವಿದ್ಯಾಭ್ಯಾಸಕ್ಕೆ 2ನೇ ತರಗತಿಯಲ್ಲೇ ಬಾಗಿಲು ಮುಚ್ಚಲಾಗುತ್ತೆ. ಅಮರ್ ಸಿಂಗ್ ಅವರ ತಂದೆ ಕೂಲಿ ಕೆಲಸ ಮಾಡ್ತಾ ಇದ್ರು, ಆದರೆ ತುಂಬಾ ಕುಡಿತಾ ಇದ್ರು. ಪ್ರತಿದಿನ ದುಡಿಯುವ ಒಂದಿಷ್ಟು ಕಾಸು ಕುಡಿತಕ್ಕೆ ಹೋಗ್ತಾ ಇತ್ತು. ಮನೆಗೆ ಯಾವುದೇ ರೀತಿಯ ಸಹಾಯ ಮಾಡ್ತಾ ಇರಲಿಲ್ಲ ಮತ್ತು ಏನು ಕೂಡ ತರ್ತಾ ಇರಲಿಲ್ಲ. ಮತ್ತೊಂದು ಕಡೆ ತಾಯಿ ಮನೆ ಕೆಲಸ ಮಾಡಿ ಒಂದಿಷ್ಟು ಕಾಸನ್ನು ದುಡಿತಾ ಇದ್ರು. ಬರೋ ದುಡ್ಡಲ್ಲಿ ತನ್ನ ಗಂಡ ಕೂಡ ಕಿತ್ಕೊಂಡು ಹೋಗ್ತಾ ಇದ್ದ.
ಸ್ನೇಹಿತರೆ, ಅಮರ್ ಅವರ ತಾಯಿಗೆ BP, sugar ಇನ್ನಿತರೆ ಆರೋಗ್ಯ ಸಮಸ್ಯೆಗಳು ಇರುತ್ತೆ. ಉಳಿದ ದುಡ್ಡಲ್ಲಿ ಮೆಡಿಸಿನ್ಗೆ ಖರ್ಚಾಗಿ ಹೋಗ್ತಿತ್ತು. ಹಾಗಾಗಿ ಅಮರ್ಗೆ ಏನೂ ಸಿಗ್ತಾನೆ ಇರಲಿಲ್ಲ. ಅಮರ್ ಚಿಕ್ಕ ವಯಸ್ಸಿಗೆ ದುಡ್ಡು ದುಡಿಯೋದಕ್ಕೆ ಮನೆಯಿಂದ ಹೊರಗಡೆ ಬರ್ತಾನೆ. ಸಾಕಷ್ಟು ಕಡೆ ಕೆಲಸಕ್ಕೆ ವಿಚಾರಿಸ್ತಾರೆ, ಆದರೆ ಯಾರು ಕೂಡ ಕೆಲಸಕ್ಕೆ ಸೇರಿಸಿಕೊಳ್ಳೋದಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ವಯಸ್ಸು. ಚಿಕ್ಕವರನ್ನು ಕೆಲಸಕ್ಕೆ ಇಟ್ಕೊಂಡ್ರೆ ಕಾನೂನು ವಿರುದ್ಧ. ಹಾಗಾಗಿ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಅಮರ್ಗೆ ಒಂದು ಐಡಿಯಾ ಬರುತ್ತೆ. ಈಗ ನಾನು ಇನ್ನೂ ಚಿಕ್ಕ ಹುಡುಗ, ನಾನು ಎಲ್ಲೇ ಹೋದರೂ ಯಾರು ಕೂಡ ನನಗೆ ಕೆಲಸ ಕೊಡೋದಿಲ್ಲ, ಕೆಲಸಕ್ಕೆ ಸೇರಿಸ್ಕೊಳ್ಳೋದು ಇಲ್ಲ. ಹಾಗಾಗಿ ನಾನೇ ಒಂದು ಸ್ವಂತ ಕೆಲಸವನ್ನು ಶುರು ಮಾಡ್ತೇನೆ ಅಂತ ನಿರ್ಧಾರ ಮಾಡಿ ಶೂ ಪಾಲಿಶ್ ಮಾಡುವ ಕೆಲಸ ಆರಂಭ ಮಾಡ್ತಾನೆ. ಶೂ ಪಾಲಿಶ್ ಮಾಡುವ ಕೆಲಸದ ಜೊತೆ ಹಳೆ ಪೇಪರ್ ಮಾರುವ ಕೆಲಸ ಕೂಡ ಮಾಡ್ತಾನೆ. ಶೂ ಪಾಲಿಶ್ ಮಾಡೋದಕ್ಕೆ ಪಾಲಿಶ್ ಮತ್ತು ಬ್ರಷ್ ಅನ್ನು ಖರೀದಿ ಮಾಡೋದಕ್ಕೆ ತಾಯಿ ಹತ್ತಿರ ಕಾಡಿ ಬೇಡಿ 100 ರೂಪಾಯಿ ಸಾಲ ಮಾಡ್ತಾನೆ. ಮತ್ತು ಹಳೆ ಪೇಪರ್ ತಗೊಂಡು ಮಾರೋದಕ್ಕೆ 50 ರೂಪಾಯಿ ಸಾಲ, ಒಟ್ಟು 150 ರೂಪಾಯಿ ಸಾಲ. ಹೇಗೋ ಒಂದು ದುಡ್ಕೊಂಡು ತನ್ನ ಖರ್ಚನ್ನು ತಾನು ನೋಡ್ಕೊತಾ ಇರ್ತಾನೆ. ಅಮರ್ 10 ವರ್ಷ ಇರುವಾಗ ಅಮರ್ ತಂದೆಗೆ ಕಿಡ್ನಿ ಫೇಲ್ಯೂರ್ ಆಗಿ ಸಾವನ್ನಪ್ತಾರೆ. ತಾಯಿಗೆ ಕ್ಯಾನ್ಸರ್ ಇರೋದು ಪತ್ತೆ ಆಗುತ್ತೆ. ಅಮರ್ ತಾನು ದುಡಿಯುತ್ತಿದ್ದ ದುಡ್ಡಲ್ಲೇ ತಾಯಿಗೆ ಮೆಡಿಸಿನ್ ಕೂಡ ತರ್ತಾ ಇರ್ತಾನೆ. ಸ್ವಲ್ಪ ತಿಂಗಳ ಬಳಿಕ ತಾಯಿ ಕೂಡ ಸಾವನ್ನಪ್ಪುತ್ತಾರೆ. ಸ್ನೇಹಿತರೆ, ಈಗ ಅಮರ್ ಬಳಿ 1 ರೂಪಾಯಿ ಕೂಡ ದುಡ್ಡಿಲ್ಲ. ಅಮರ್ ಕೂಡಿಟ್ಟಿದ್ದ ಕಾಸು ತಾಯಿಯ ಟ್ರೀಟ್ಮೆಂಟ್ಗೆ ಖರ್ಚಾಗುತ್ತೆ. ಅಮರ್ಗೆ ಮತ್ತೊಂದು ತೊಂದರೆ ಎದುರಾಗುತ್ತೆ. ಏನಪ್ಪಾ ಅಂತಂದ್ರೆ ಅಮರ್ ಅವರ ತಂದೆ ನೂರಾರು ಜನಗಳ ಹತ್ತಿರ ಸಾಲ ಮಾಡಿರ್ತಾರೆ. ಅಮರ್ನ ಪೀಡಿಸೋದಕ್ಕೆ ಶುರು ಮಾಡ್ತಾರೆ. ನಿನ್ನ ತಂದೆ ಮಾಡಿದ ಸಾಲವನ್ನು ನೀನು ತೀರಿಸಲೇಬೇಕು, ಇಲ್ಲ ಅಂದ್ರೆ ನಾವು ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ, ಈ ಸಾಲಗಾರರ ಕಾಟ ತಡೆಯಲಾರದೆ ಭಾರತ್ಪುರ್ ನಗರವನ್ನು ಬಿಟ್ಟು ಕೋಟಾ ನಗರಕ್ಕೆ ಓಡಿ ಬರ್ತಾರೆ. ಕೋಟಾ ನಗರಕ್ಕೆ ಓಡಿ ಬಂದಾಗ ಅಮರ್ ಅವರ ವಯಸ್ಸು 20 ವರ್ಷ ತುಂಬಿರುತ್ತೆ. ಕೋಟಾ ನಗರಕ್ಕೆ ಬಂದವರೇ ಒಂದು ಸೈಕಲ್ ಶಾಪ್ಗೆ ಹೋಗಿ ಕೆಲಸಕ್ಕೆ ಸೇರ್ತಾರೆ. ಮೊದಲು ಸೈಕಲ್ ಶಾಪ್ ಮಾಲೀಕ ಏನ್ ಹೇಳ್ತಾನೆ ಅಂದರೆ, ನಿನಗೆ ಕೆಲಸ ಇಲ್ಲ, ಹೊರಟು ಹೋಗು ಅಂತ ಹೇಳಿರ್ತಾರೆ. ನನಗೆ ತಂದೆ ತಾಯಿ ಇಲ್ಲ, ಉಳಿದುಕೊಳ್ಳಲು ಜಾಗ ಇಲ್ಲ, ದಯವಿಟ್ಟು ನೀವೇ ಏನಾದರೂ ನನಗೆ ದಾರಿ ತೋರಿಸಬೇಕು ಅಂತ ಹೇಳ್ತಾರೆ. ನಂತರ ಸೈಕಲ್ ಅಂಗಡಿಯ ಮಾಲೀಕ ಅಮರ್ಗೆ ಸೈಕಲ್ ಶಾಪಲ್ಲೇ ಒಂದು ಕೆಲಸ ಕೊಟ್ಟು ಸೈಕಲ್ ಅಂಗಡಿಯಲ್ಲೇ ಉಳಿದುಕೊಳ್ಳಲು ಜಾಗ ಕೂಡ ಕೊಡ್ತಾರೆ. ಅಮರ್ ಅವರು ಸೈಕಲ್ ರಿಪೇರಿ ಶಾಪಲ್ಲಿ ಚೆನ್ನಾಗಿ ಕೆಲಸ ಮಾಡಿ 1,000 ರೂಪಾಯಿ ದುಡ್ಡು ದುಡಿದು ಸ್ವಂತ ಸೈಕಲ್ ರಿಪೇರಿ ಶಾಪ್ ಓಪನ್ ಮಾಡ್ತಾರೆ. ಅಮರ್ ಸೈಕಲ್ ಶಾಪಲ್ಲಿ ಎಷ್ಟು ಚೆನ್ನಾಗಿ ವ್ಯಾಪಾರ ನಡೆಯುತ್ತೆ ಅಂದರೆ 1,000 ಇನ್ವೆಸ್ಟ್ಮೆಂಟ್ ಎರಡೇ ದಿನಕ್ಕೆ ವಾಪಸ್ ಬರುತ್ತೆ. ಹಗಲು ರಾತ್ರಿ ಕಷ್ಟಪಟ್ಟು ಸೈಕಲ್ ರಿಪೇರಿಯಲ್ಲಿ ದುಡಿದು ತಂದೆ ಮಾಡಿದ ಸಾಲವನ್ನು ಬಡ್ಡಿ ಸಮೇತ ತೀರಿಸ್ತಾರೆ. ಯಾರಿಗೂ ಕೂಡ ಮೋಸ ಮಾಡೋದಿಲ್ಲ. ಸಾಲಗಾರರಿಂದ ಹೆದರ್ಕೊಂಡು ಊರು ಬಿಟ್ಟು ಓಡಿ ಹೋದ ಅಂದವರ ಬಾಯನ್ನು ಕೂಡ ಅಮರ್ ಮುಚ್ಚಿಸ್ತಾರೆ. ಸುಮಾರು 8 ವರ್ಷಗಳ ತನಕ ಸೈಕಲ್ ಶಾಪಲ್ಲಿ ದುಡಿದು ಬಂದ ಹಣದಲ್ಲಿ ಒಂದು ಆಟೋ ಖರೀದಿ ಮಾಡಿ ಓಡಿಸೋಕೆ ಶುರು ಮಾಡ್ತಾರೆ. ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯ ತನಕ ಸೈಕಲ್ ರಿಪೇರಿ ಶಾಪಲ್ಲಿ ಕೆಲಸ, ಮತ್ತೆ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 11 ಗಂಟೆಯವರೆಗೆ ಆಟೋ ಓಡಿಸುವ ಕೆಲಸ.
ಆಟೋ ಓಡಿಸುತ್ತಾ ಚೆನ್ನಾಗಿ ದುಡಿಯುತ್ತಾ ಮತ್ತೊಂದು ಸೈಕಲ್ ಶಾಪನ್ನು ಓಪನ್ ಮಾಡ್ತಾರೆ. 35ನೇ ವರ್ಷಕ್ಕೆ 5 ಆಟೋ ಮತ್ತು 10 ಸೈಕಲ್ ರಿಪೇರಿ ಶಾಪ್ ಮಾಲೀಕರಾಗ್ತಾರೆ. 35ನೇ ವರ್ಷಕ್ಕೆ ಪ್ರೀತಿಸಿ ಸ್ವಂತ ಖರ್ಚಿನಲ್ಲೇ ಮದುವೆ ಕೂಡ ಆಗ್ತಾರೆ. ಸ್ನೇಹಿತರೆ, ಹೀಗೆ ಜೀವನ ಸಾಗುತ್ತಾ, ದಿನಗಳು ಕಳೆಯುತ್ತಾ, ಸಮಯವು ಮುಂದಕ್ಕೆ ಹೋಗುತ್ತಾ ಅಮರ್ ಅವರಿಗೆ 40 ವರ್ಷ ತುಂಬುತ್ತೆ. ಒಂದು ದಿನ ಅಮರ್ ನ್ಯೂಸ್ ಪೇಪರ್ ಓದುವಾಗ ವಿಚಾರವನ್ನು ಗಮನಿಸ್ತಾರೆ. ಮುಂಬರುವ ದಿನಗಳಲ್ಲಿ ನೆಲ್ಲಿಕಾಯಿಗೆ ಭಾರತ ದೇಶದಲ್ಲಿ ತುಂಬಾ ಬೇಡಿಕೆ ಇದೆ ಅಂತ. ಅಮರ್ ಅವರು ನೆಲ್ಲಿಕಾಯಿ ಬಗ್ಗೆ ಒಂದಿಷ್ಟು ರಿಸರ್ಚ್ ಮಾಡಿ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ, ಬೇರೆ ಬೇರೆ ದೇಶಗಳಿಗೆ ಹೋಗಿ ನೆಲ್ಲಿಕಾಯಿ ಬೆಳೆಯೋದನ್ನ ಟ್ರೈನಿಂಗ್ ತಗೊಂಡು ಬಂದು ನೆಲ್ಲಿಕಾಯಿ ಬೆಳೆಯೋದನ್ನ ಶುರು ಮಾಡೇ ಬಿಡ್ತಾರೆ. ಸ್ನೇಹಿತರೆ, ಇವರು ನೆಲ್ಲಿಕಾಯಿ ಬೆಳೆಯಲು ಆರಂಭ ಮಾಡಿದ್ದು 43ನೇ ವಯಸ್ಸಿನಲ್ಲಿ. ರಾಜಸ್ಥಾನ್ ರಾಜ್ಯದಲ್ಲಿ ಇವರು ಮೊದಲ ಬಾರಿ ನೆಲ್ಲಿಕಾಯಿ ಬೆಳೆದು ಜನಗಳಿಗೆ ತೋರಿಸ್ತಾರೆ. ಅಂತ ಮರುಭೂಮಿ ಪ್ರದೇಶದಲ್ಲಿ ನೆಲ್ಲಿಕಾಯಿ ಬೆಳೆದು ಜನರ ಕಣ್ಣಿಗೆ ಹೀರೋ ಆಗ್ತಾರೆ. ರಾಜಸ್ಥಾನ್ ರಾಜ್ಯದ ಜನಗಳಿಗೆ ನೆಲ್ಲಿಕಾಯಿ ಬಗ್ಗೆ ಆಗಲಿ, ನೆಲ್ಲಿಕಾಯಿ ರುಚಿಯ ಬಗ್ಗೆ ಆಗಲಿ ಗೊತ್ತೇ ಇರಲ್ಲ. ಆದರೆ ಅಮರಿಂದ ಎಲ್ಲ ಗೊತ್ತಾಗುತ್ತೆ. ದೇಶ ವಿದೇಶದಲ್ಲೂ ಇವರು ಬೆಳೆಯುವ ನೆಲ್ಲಿಕಾಯಿಗೆ ಭಾರೀ ಬೇಡಿಕೆ ಬರುತ್ತೆ. ಪುಟ್ಟ ಜಾಗದಲ್ಲಿ ನೆಲ್ಲಿಕಾಯಿ ಬೆಳೆಯಲು ಶುರು ಮಾಡಿದವರು ಈಗ 800 ಎಕರೆಯಲ್ಲಿ ನೆಲ್ಲಿಕಾಯಿ ಬೆಳೆಯುತ್ತಾ ಇದ್ದಾರೆ. 55ನೇ ವರ್ಷಕ್ಕೆ ಅಮರ್ ಅವರು ನೆಲ್ಲಿಕಾಯಿ ಮರೂಬಾ, ನೆಲ್ಲಿಕಾಯಿ ಪೌಡರ್ ಎಂಬುವ ಎರಡು ದೊಡ್ಡ ಕಂಪನಿಯನ್ನು ಕಟ್ಟಿಬಿಟ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ. ಅಮರ್ ಸಿಂಗ್ ಅವರು ನೆಲ್ಲಿಕಾಯಿ ಜಗತ್ತಿನ ಸುಲ್ತಾನ ಆಗಿ ಮೆರೆಯುತ್ತಾ ಇದ್ದಾರೆ. ಸ್ನೇಹಿತರೆ, ಅಮರ್ ಅವರಿಗೆ ಒಂದು ದಿನ ಹುಷಾರಿಲ್ಲದ ಹಾಗೆ ಆಗುತ್ತೆ. ಅಮರ್ ಅವರಿಗೆ ಕೆಲಸ ಕೊಟ್ಟಿದ್ದ ಸೈಕಲ್ ಶಾಪ್ ಮಾಲೀಕ ಅಮರ್ ಅವರನ್ನು ಮಾತನಾಡಿಸೋದಕ್ಕೆ ಊರಿಗೆ ಬಸ್ಸಲ್ಲಿ ಬಂದಿರ್ತಾರೆ. ಅಮರ್ ಅವರಿಗೆ ಕೆಲವು ದಿನಗಳ ಹಿಂದೆ ಕರೆ ಮಾಡಿ ಹೇಳಿರ್ತಾರೆ, ನಾನು ನಿನ್ನ ಮನೆಗೆ ಬರ್ತಾ ಇದ್ದೇನೆ, ನೀನು ಮೊದಲು ಖರೀದಿ ಮಾಡಿದ ಆಟೋದಲ್ಲೇ ನಾನು ಬರಬೇಕು, ಕಾರಲ್ಲಿ ಬರಲ್ಲ ಅಂತ. ನನಗೆ ಹುಷಾರಿಲ್ಲ ಅಂತ ಗೊತ್ತಾದರೆ ಅವರು ಸುಮ್ಮನೆ ನನಗೆ ತೊಂದರೆ ಆಗಬಾರದು ಅಂತ ಮನೆಗೆ ಬರದೆ ಹಾಗೆ ವಾಪಸ್ ಹೋಗ್ತಾರೆ. ಅವರಿಗೆ ಆಟೋದಲ್ಲಿ ಬರೋದಕ್ಕೆ ಇಷ್ಟ, ನನ್ನ ಪಾಲಿನ ದೇವರು ಅವರು. ನನ್ನ ಗುರುಗಳನ್ನು ಹೇಗೆ ನಾನು ವಾಪಸ್ ಕಳಿಸಲಿ ಅಂತ ಯೋಚನೆ ಮಾಡುತ್ತಾ ಇರುವಾಗ ಹೆಂಡತಿ ಒಂದು ಮಾತನ್ನು ಹೇಳ್ತಾರೆ, ನೀವು ಯೋಚನೆ ಮಾಡಬೇಡಿ, ತೊಂದರೆ ತಗೋಬೇಡಿ, ನಿಮ್ಮ ಗುರುಗಳನ್ನು ನಾನು ಕರ್ಕೊಂಡು ಬರ್ತೇನೆ ಅಂತ ಹೇಳಿ ಆಟೋ ತಗೊಂಡು ಹೋಗ್ತಾರೆ. ಇದೇ ಸಮಯದಲ್ಲಿ ಸ್ಪೀಡಾಗಿ ಆಟೋ ಓಡಿಸ್ತಾರೆ, ಸಿಗ್ನಲ್ ಜಂಪ್ ಮಾಡ್ತಾರೆ. ಈ ಸುದ್ದಿ ವೈರಲ್ ಆದ ಮೇಲೆ ಆಮ್ಲಾ ಕಿಂಗ್ ಇಡೀ ಜಗತ್ತಿನಾದ್ಯಂತ ಇನ್ನೂ ಪ್ರಸಿದ್ಧಿ ಪಡೆದುಕೊಳ್ತಾರೆ. 20ನೇ ವರ್ಷಕ್ಕೆ ಖಾಲಿ ಕೈಯಲ್ಲಿ ಬೇರೆ ಊರಿಗೆ ಓಡಿ ಹೋದವರು ಇಂದು ಸಾವಿರಾರು ಕೋಟಿ ರೂಪಾಯಿ ಒಡೆಯನಾಗಿದ್ದಾರೆ. ಸಾವಿರಾರು ಕೋಟಿ ರೂಪಾಯಿ ಒಡೆಯನಾಗಿದ್ರೂ ಇವರು ತುಂಬಾ ಸಿಂಪಲ್ ಮನುಷ್ಯ. ವಾರದಲ್ಲಿ 2ರಿಂದ 3 ದಿನ ಈಗಲೂ ಆಟೋ ಓಡಿಸ್ತಾರೆ. ಹಿರಿಯರಿಗೆ, ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ. ಸಾವಿರಾರು ಯುವಕ ಯುವತಿಯರಿಗೆ ಇಂಟರ್ವ್ಯೂ ಇಲ್ಲದೆ, ಎಕ್ಸ್ಪೀರಿಯನ್ಸ್ ಇಲ್ಲದೆ ಕೆಲಸ ಕೂಡ ಕೊಟ್ಟಿದ್ದಾರೆ. ಸ್ನೇಹಿತರೆ, ಅಮರ್ ಸಿಂಗ್ ಅವರು ಝೀರೋದಿಂದ ಹೀರೋ ಆದವರು. ಝೀರೋದಲ್ಲಿದ್ದವರನ್ನು ಕೂಡ ಹೀರೋ ಮಾಡಿದ್ದಾರೆ ಅಮರ್ ಸಿಂಗ್ ಅವರು.
ಬಡ ರೈತರಿಗೆ ಉಚಿತವಾಗಿ ಅಗ್ರಿಕಲ್ಚರ್ ಕೋಚಿಂಗ್ ಕೂಡ ಕೊಡ್ತಾ ಇದ್ದಾರೆ. ಇವರಿಂದ ಅಗ್ರಿಕಲ್ಚರ್ ಕೋಚಿಂಗ್ ತಗೊಂಡವರು ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ದುಡಿಯುತ್ತಾ ಇದ್ದಾರೆ. ಅಮರ್ ಸಿಂಗ್ ಅವರಿಂದ ಬದುಕು ಕಟ್ಟಿಕೊಂಡಿರುವ ಸಾಕಷ್ಟು ಮನೆಗಳು ದೇವರ ಮನೆಯಲ್ಲಿ ಅಮರ್ ಸಿಂಗ್ ಅವರ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಸ್ನೇಹಿತರೆ, ನೆಲ್ಲಿಕಾಯಿ ಸುಲ್ತಾನ ಅಮರ್ ಸಿಂಗ್ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.